Hey, home decor lovers, this is why you need to check out Myntra's epic bedding sale. Get premium bedsheets and curtains at up to 84% off on Myntra. From Dream Weavers to MyTrident, we've got the softest, most stylish options starting at just R447. Transform your bedroom with unbeatable designs and quality. Limited time offer, folks. Don't miss out. Shop now. Like, comment, and share for more awesome home decor deals.
ಅಧ್ಯಾಯ 19. Somnath ಮತ್ತು ಗಂಗಾದೇವಿ ದಂಪತಿಗಳು ಗಾಣುಗಾಪುರದಲ್ಲಿ ವಾಸಿಸುತ್ತಿದ್ದರು. ಅವಳು ಮಹಾನ್ ಪತಿವ್ರತೆಯಾಗಿದ್ದಳು. ಅವಳಿಗೆ 60 ವರ್ಷ ವಯಸ್ಸಾದರೂ ಮಕ್ಕಳಿರಲಿಲ್ಲ. ಪ್ರತಿದಿನ ಶ್ರೀ ನರಸಿಂಹ ಸರಸ್ವತಿಯನ್ನು ದರ್ಶಿಸಿ ಆರತಿ ಬೆಳಗಿ ಮನೆಗೆ ಹಿಂತಿರುಗುತ್ತಿದ್ದಳು. ಒಂದು ದಿನ ಅವಳನ್ನು ಕರೆದು ಹೀಗೆ ಹೇಳಿದರು: ಅಮ್ಮ, ನಿನಗೆ ಖಂಡಿತ ಸಂತಾನವಾಗುತ್ತದೆ. ಸಂಗಮದ ಬಳಿ ಇರುವ ರಾವಿ ವೃಕ್ಷವನ್ನು ಪೂಜಿಸು ಎಂದರು. ಶ್ರೀಗುರುಗಳ ಮಾತುಗಳನ್ನು ಸ್ವೀಕರಿಸಿದ ಗಂಗಾದೇವಿ 1-2 ದಿನ ಪೂಜಿಸಿದಳು. ಮೂರನೇ ದಿನ ಅವಳಿಗೆ ಒಂದು ಕನಸು ಬಿತ್ತು. ನಂತರ ಶ್ರೀಗುರುಗಳನ್ನು ದರ್ಶಿಸಿ ಅವರಿಗೆ 7 ಪ್ರದಕ್ಷಿಣೆಗಳನ್ನು ಮಾಡಿ ನಮಸ್ಕರಿಸಿದಳು. ಆನಂದದಿಂದ ಶ್ರೀಗುರು ಅವಳಿಗೆ 2 ಹಣ್ಣುಗಳನ್ನು ನೀಡಿ ಆಶೀರ್ವದಿಸಿದರು. ಅವಳು ಸದ್ಬ್ರಾಹ್ಮಣರಿಗೆ ತೃಪ್ತಿಯಾಗುವಂತೆ ಭೋಜನವನ್ನು ನೀಡಿ ಅನೇಕ ದಾನಗಳನ್ನು ಮಾಡಿದಳು. ಅವಳು ಗರ್ಭಧರಿಸುವುದನ್ನು ನೋಡಿ ಊರಿನವರೆಲ್ಲ ಆಶ್ಚರ್ಯಚಕಿತರಾದರು. ವಿಧಿ ವಿಧಾನವಾಗಿ ಅವಳಿಗೆ ಶ್ರೀಮಂತವನ್ನು ಸಹ ಮಾಡಲಾಯಿತು. ನಂತರ ಒಂದು ಶುಭ ಮುಹೂರ್ತದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಪುರಿಟಿ ಸ್ನಾನದ ನಂತರ ಮಗುವನ್ನು ತೆಗೆದುಕೊಂಡು ಪಾದಾಬ್ಜಗಳ ಮೇಲೆ ಇರಿಸಿದರು. ಶ್ರೀಗುರುಗಳು ಆಶೀರ್ವದಿಸಿದರು. ಮತ್ತೆ ಶ್ರೀ ನರಸಿಂಹ ಸರಸ್ವತಿ ಕೃಪಾಕಟಾಕ್ಷದಿಂದ ಒಂದು ಗಂಡು ಮಗುವನ್ನು ಸಹ ಪಡೆದರು. ಗಂಗಾ ಹೀಗೆ ಶ್ರೀ ನರಸಿಂಹ ಸರಸ್ವತಿ ಕೃಪಾಕಟಾಕ್ಷದಿಂದ ವಯಸ್ಸು ಮೀರಿದ ನಂತರ ಇಬ್ಬರು ಮಕ್ಕಳೊಂದಿಗೆ ಸಂತೋಷವಾಗಿ ಸಂಸಾರವನ್ನು ನಡೆಸಿದಳು. ಶ್ರೀ ನರಸಿಂಹ ಸರಸ್ವತಿಯ ಕೃಪೆ ಇಷ್ಟೇ ಅಂತ ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕುಷ್ಠರೋಗದಿಂದ ಬಳಲುತ್ತಿದ್ದ ನರಹರಿ ಎಂಬುವನು ಶ್ರೀಗುರುಗಳ ಪಾದಗಳನ್ನು ಹಿಡಿದುಕೊಂಡನು. ಈಗೋ, ನಿನಗೆ ಈ ಕೊಂಬೆಯನ್ನು ಸಂಗಮ ಸ್ಥಾನದಲ್ಲಿ ನೆಟ್ಟು ಅದಕ್ಕೆ 3 ಹೊತ್ತು ನೀರು ಹಾಕಿ ಬೆಳೆಸು, ಇದು ಚಿಗುರಿದರೆ ನಿನ್ನ ರೋಗ ಕಡಿಮೆಯಾಗುತ್ತದೆ ಎಂದು ಆಶೀರ್ವದಿಸಿ ಒಂದು ಮೇಡಿ ಕೊಂಬೆಯನ್ನು ಆತನಿಗೆ ನೀಡಿ ಕಳುಹಿಸಿದರು. ಅದು ಮಹಾಪ್ರಸಾದವೆಂದು ಶ್ರೀಗುರುಗಳ ಕಟಾಕ್ಷವೆಂದು ಭಾವಿಸಿ ಶ್ರೀಗುರುಗಳು ಹೇಳಿದಂತೆಯೇ ದೀಕ್ಷೆಯಿಂದ ಅದಕ್ಕೆ ನೀರು ಹಾಕುತ್ತಿದ್ದನು. ಹೀಗೆ ಬಹಳ ದಿನಗಳಾಯಿತು. ಶ್ರೀಗುರುಗಳಿಗೆ, ಗುರುದೇವ, ತಮ್ಮ ವಾಕ್ಯದಂತೆ ಆತ ಪ್ರತಿನಿತ್ಯ ಆ ಒಣ ಕಟ್ಟಿಗೆಗೆ ನೀರು ಹಾಕುತ್ತಿದ್ದಾನೆಯೇ ಎಂದು ಹೇಳಿದರು. ಆಗ ಶ್ರೀ ನರಸಿಂಹ ಸರಸ್ವತಿ ಮಠದಲ್ಲಿದ್ದವರಿಗೆ ಹೀಗೆ ಹೇಳಿದರು. ಧನಂಜಯನೆಂಬ ರಾಜ್ಕುಮಾರ ಒಮ್ಮೆ ಮಹಾರಣ್ಯಕ್ಕೆ ಬೇಟೆಗೆ ಹೋದನು. ಆ ಅರಣ್ಯವನ್ನು ಒಬ್ಬ ಬಿಲ್ಲುಡ ರಾಜನು ಆಳುತ್ತಿದ್ದನು. ಅವನು ಶಿವಲಿಂಗಕ್ಕೆ ಚಿತಾಭಸ್ಮದಿಂದ ಪೂಜೆ ಮಾಡುವುದನ್ನು ನೋಡಿದನು. ಮನೆಗೆ ಬಂದು ತಾನು ಅದೇ ರೀತಿ ಶಿವಲಿಂಗಕ್ಕೆ ಚಿತಾಭಸ್ಮದಿಂದ ಪೂಜೆ ಮಾಡುತ್ತಿದ್ದನು.
ಹೀಗೆ ಮಾಡುತ್ತಿರುವಾಗ ಒಂದು ದಿನ ಚಿತಾಭಸ್ಮವು ಅವನಿಗೆ ಸಿಗಲಿಲ್ಲ. ಆದ್ದರಿಂದ ತನ್ನ ತಾಳೆಗರಿಯ ಮನೆಯಲ್ಲಿ ಅವನ ಹೆಂಡತಿ ಬೆಂಕಿ ಹಚ್ಚಿಕೊಂಡು ಭಸ್ಮವಾದಳು. ಆ ಭಸ್ಮದಿಂದ ಆ ಬಿಲ್ಲುಡ ಸಂತೋಷ ಭಕ್ತಿ ಭಾವದಿಂದ ಶಿವನಿಗೆ ಅಭಿಷೇಕ ಮಾಡಿದನು. ಅದಕ್ಕೆ ಸಂತೋಷಿಸಿ ಪರಮೇಶ್ವರನು ಅವನಿಗೆ ಪ್ರತ್ಯಕ್ಷನಾಗಿ ಅವನ ಹೆಂಡತಿಯನ್ನು ಬದುಕಿಸುವುದಲ್ಲದೆ ಅನೇಕ ವರಗಳನ್ನು ನೀಡಿದನು. ಮನುಷ್ಯನು ಅಚಂಚಲ ವಿಶ್ವಾಸದಿಂದ ಮಾಡುವ ಕೆಲಸವು ಹೇಳಲಾಗದ ಫಲಿತಾಂಶವನ್ನು ನೀಡುತ್ತದೆ. ನರಹರಿಯ ವಿಶ್ವಾಸಕ್ಕೆ ತಕ್ಕ ಫಲಿತಾಂಶವಿರುತ್ತದೆ ಎಂದರು. ನರಹರಿಯ ಬಳಿಗೆ ಹೋಗಿ ಶ್ರೀಗುರುಗಳು ಅವನು ನೀರು ಹಾಕುತ್ತಿದ್ದ ಮೇಡಿ ಕೊಂಬೆಯ ಮೇಲೆ ತಮ್ಮ ಕಮಂಡಲ ತೀರ್ಥವನ್ನು ಚಿಮುಕಿಸಿದರು. ಮೇಡಿ ಮರ ಚಿಗುರಿತು. ಅವನಿಗೆ ಇದ್ದ ಕುಷ್ಠರೋಗವು ಹೋಯಿತು. ಹೀಗೆ ಶ್ರೀ ನರಸಿಂಹ ಸರಸ್ವತಿ ನರಹರಿಯನ್ನು ಅನುಗ್ರಹಿಸಿದರು. ಶ್ರೀಗುರುಗಳ ಮಹಿಮೆ ಗಾಣುಗಾಪುರ ಪ್ರದೇಶಕ್ಕೆ ಮಾತ್ರವಲ್ಲದೆ ದೂರದ ಪ್ರದೇಶಗಳಿಗೂ ತಿಳಿಯಿತು. ಅವರೆಲ್ಲ ಬಂದು ಶ್ರೀಗಳ ಆಶೀರ್ವಾದದಿಂದ ಅನೇಕ ಫಲಗಳನ್ನು ಪಡೆಯುತ್ತಿದ್ದರು. ಸಾಯಂದೇವರು ಶ್ರೀ ಶ್ರೀ ನರಸಿಂಹ ಸರಸ್ವತಿಯನ್ನು ದರ್ಶಿಸಿದರು. ಮಠದಲ್ಲಿರುವ ಶ್ರೀಗುರುಗಳ ಪಾದಗಳನ್ನು ಹಿಡಿದುಕೊಂಡು ಅನೇಕ ವಿಧಗಳಲ್ಲಿ ಅವರನ್ನು ಸ್ತುತಿಸಿದರು. ಶ್ರೀಗುರುಗಳು ಆನಂದದಿಂದ ಸಾಯಂದೇವರ ತಲೆಯ ಮೇಲೆ ತಮ್ಮ ದಿವ್ಯ ಹಸ್ತವನ್ನು ಇರಿಸಿ ಆಶೀರ್ವದಿಸಿ ತಮ್ಮೊಂದಿಗೆ ಭೋಜನವನ್ನು ಸಹ ಮಾಡಿಸಿದರು. ಗುರುದೇವ, ತಮ್ಮ ಸೇವೆಯನ್ನು ಮಾಡಿಯೇ ಶೇಷ ಜೀವನವನ್ನು ಕಳೆಯುತ್ತೇನೆ ಎಂದನು. ಶ್ರೀಗುರುಗಳು ಅವನನ್ನು ಸಂಗಮದ ಬಳಿಗೆ ಕರೆದುಕೊಂಡು ಹೋದರು. ಸಂಧ್ಯಾಕಾಲದ ಉಪಾಸನೆ ಮಾಡಿದರು. ಇಷ್ಟರಲ್ಲಿ ದೊಡ್ಡ ಬಿರುಗಾಳಿ ಬೀಸಿತು. ಆ ಸಮಯದಲ್ಲಿ ಸಾಯಂದೇವರು ತಮ್ಮ ಕವಾವನ್ನು ಶ್ರೀಗುರುಗಳ ಮೇಲೆ ಹಾಕಿದರು. ಸ್ವಲ್ಪ ಸಮಯಕ್ಕೆ ಮಳೆ ಕಡಿಮೆಯಾಯಿತು. ಚಳಿ ಹೆಚ್ಚಾಯಿತು. ನೀನು ಹೋಗಿ ಹಿಂತಿರುಗಿ ನೋಡದೆ ಬೆಂಕಿಯನ್ನು ಹಿಡಿದುಕೊಂಡು ಬಾ ಎಂದು ಸಾಯಂದೇವರನ್ನು ಕಳುಹಿಸಿದರು. ಶ್ರೀಗುರುಗಳ ನಾಮ ಜಪವನ್ನು ಮಾಡುತ್ತಾ ಕತ್ತಲೆಯಲ್ಲಿ ಅವನು ಬೆಂಕಿಯನ್ನು ತೆಗೆದುಕೊಂಡು ಬರುತ್ತಿರುವಾಗ ಪಕ್ಕದಲ್ಲಿ ನೋಡಿದರು. ಇರುಪಕ್ಕದಲ್ಲಿ 5 ತಲೆಗಳ ಹಾವುಗಳು ಇರುವುದನ್ನು ಕಂಡು ಸಾಯಂದೇವರು ಭಯಭೀತರಾದರು. ಹೀಗೆ ಹೋಗುವಾಗ ಸಹಸ್ರಜ್ಯೋತಿಗಳು ಸಂಗಮದ ಹತ್ತಿರ ಕಾಣಿಸಿದವು. ಕಿವಿಗಳಿಗೆ ಹಬ್ಬದಂತೆ ವೇದನಾದವು ಕೇಳಿಸಿತು. ಸಂಗಮದ ಬಳಿ ವೃಕ್ಷದ ಕೆಳಗೆ ಕುಳಿತಿರುವ ಶ್ರೀಗುರುಗಳಿಗೆ ಹಾವುಗಳು ಪಾದಪೂಜೆ ಮಾಡಿ ಹೊರಟು ಹೋಗುತ್ತಿದ್ದವು. ಹೀಗೆ ಸಾಯಂದೇವರು ಶ್ರೀಗುರುಗಳಿಗೆ ನಮಸ್ಕಾರ ಮಾಡಿ ಕುಳಿತರು. ಪರಮಶಿವನು ಗುರುಪೂಜೆ ಮಾಡಿದವರು ಹೇಗಿರುತ್ತಾರೆಂದು ಪಾರ್ವತಿ ಅಮ್ಮನಿಗೆ ತಿಳಿಸಿದನು.
I think I messed up. Or did I? If you're enjoying my videos, why not hit that subscribe button? Your support means the world to me and keeps the channel alive. It's easy, free, and helps me bring you even better content. So join our awesome community, comment, like, and share. Let's create something amazing together. Thanks in advance and see you in the next video.